ಹಾಯ್ ಹಲೋ ವೀಕ್ಷಕರೇ, welcome to Informer Mocktail Kannada. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ತುಂಬ ದಿನ ಆದಮೇಲೆ ಒಂದು ಯುವನಿಧಿ update ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ನಿಮಗೆ ಕೂಡ ಆಲ್ರೆಡಿ ಆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳಿ ಅಂತ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಮೆಸೇಜ್ ಕೂಡ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಮೆಸೇಜ್ ಬಂದಿಲ್ಲ ಅಂದ್ರೆ ಕೂಡ ನೀವೇನು ಮಾಡಿ, ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳಿ. ಎವ್ರಿ ಮಂತ್ 25th ಒಳಗಡೆ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಜಾನ್ವರಿ ಮಂತದ್ದು ಅಮೌಂಟು ಸ್ಟೇಟಸ್ ಏನಿದೆ, ಮತ್ತು ಇನ್ನು ಜಾನ್ವರಿ ಮಂತದ ಅಮೌಂಟ್ ತುಂಬ ಜನಕ್ಕೆ ಬಂದಿಲ್ಲ, ಮತ್ತು ಡಿಸೆಂಬರ್ ಅಮೌಂಟ್ ಕೂಡ ಸ್ವಲ್ಪ ಜನಕ್ಕೆ ಬಂದಿದೆ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಸೊ ಜಾನ್ವರಿ ಕೂಡ ಹಾಗೆ ಆಗಿದೆ, ಸ್ವಲ್ಪ ಜನಕ್ಕೆ ಬಂದಿದೆ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಸೊ ಇವಾಗ ಜಾನ್ವರಿದು ಅಮೌಂಟ್ ಸ್ಟೇಟಸ್ ಏನಿದೆ, DBT status ಏನಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡು ಸೊ ಆಮೇಲೆ ಸೆಲ್ಫ್ ಡಿಕ್ಲರೇಷನ್ ಮಾಡೋಣ. ಇನ್ನು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ಯುವನಿಧಿ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಅಂತ ಇದೆಯಲ್ಲ, ಅದನ್ನು ಟ್ಯಾಪ್ ಮಾಡಿ. ಫಸ್ಟ್ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ, ಯುವನಿಧಿ ಅಂತ ಅಲ್ಲಿ ಬರುತ್ತೆ. ಅಪ್ಲೈ ಫಾರ್ ಸರ್ವಿಸಸ್ಸಿಗೆ ಬಂದು ಇಲ್ಲಿ ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತ ಇದೆಯಲ್ಲ, ಅಲ್ಲಿಗೆ ಬಂದು ಸರ್ಚ್ ಬಾರಲ್ಲಿ ಯುವನಿಧಿ ಅಂತ ಟೈಪ್ ಮಾಡಿ. ಯಾವಾಗ ಬರುತ್ತೆ, ಆವಾಗ ನೀವು ಅಲ್ಲಿ ಯುವನಿಧಿ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಅಂತ ಇದೆಯಲ್ಲ, ಆ ಆಪ್ಷನ್ ಚೂಸ್ ಮಾಡಿಕೊಂಡು ಇಲ್ಲಿ ನಿಮ್ಮದು ಯುವನಿಧಿ ರಿಜಿಸ್ಟ್ರೇಷನ್ ಅಪ್ಲಿಕೇಶನ್ ನಂಬರ್ ಅಂತ ಇರುತ್ತಲ್ಲ, ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮದು ಸ್ಟೇಟಸ್ ಏನಿದೆ ಚೆಕ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ನ ಎಂಟರ್ ಮಾಡಾಕ್ತಿದಂಗೆ ನೀವಿಲ್ಲಿ ನಿಮಗೆ ಯಾವ ಮಂತ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಇಲ್ಲಿ ಡಿಸೆಂಬರ್ನ ಚೆಕ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ನಾನು ಡಿಸೆಂಬರ್ನ ಚೆಕ್ ಮಾಡಿದ್ರೆ ಡಿಸೆಂಬರ್ದು ಏನಿದೆ, ಪೇಮೆಂಟ್ ಸ್ಟೇಟಸ್ ಸಕ್ಸಸ್ ಅಂತ ಇದೆ. ಮತ್ತೆ ಇವಾಗ ಜಾನ್ವರಿ ಚೆಕ್ ಮಾಡೋಣ. ಸೊ ನೀವು ಇಲ್ಲಿ ನೋಡ್ಬೋದು, ಜಾನ್ವರಿ ಇನ್ನೂ ಅಮೌಂಟ್ ಬಂದಿಲ್ಲ, DBT pushed ಅಂತ ಇದೆ, ಪೇಮೆಂಟ್ ಸ್ಟೇಟಸ್ ಪೆಂಡಿಂಗ್ ಅಂತ ಇದೆ. ಅದೇ ಡಿಸೆಂಬರ್ದು DBT success ಅಂತ ಇದೆ ಪೇಮೆಂಟ್ ಸ್ಟೇಟಸ್ ಅಲ್ಲಿ. ಅಂದರೆ ಡಿಸೆಂಬರ್ದು ಸ್ಯಾಂಕ್ಷನ್ ಆಗಿದೆ, ಜಾನ್ವರಿ ದಿನ ಪೆಂಡಿಂಗ್ ಅಂತ ಬರ್ತಾ ಇದೆ. ನೀವಿದು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳಿ. ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಂಡಾದ್ಮೇಲೆ ಈ ಮಂತ್ ಎಂಡಿಂಗ್ ಒಳಗಡೆ ನಿಮಗೆ ಜಾನ್ವರಿ ಮಂತ್ದು ಅಮೌಂಟ್ ಯಾವಾಗ ಬೇಕಾದ್ರೂ ಬರ್ಬೋದು. ಫಸ್ಟ್ ನೀವೇನು ಮಾಡಿ, ಆ 25th ಒಳಗಡೆ ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳಿ. ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳೋದಕ್ಕೆ ಅಪ್ಲೈ ಫಾರ್ ಸರ್ವಿಸಸ್ಗೆ ಬಂದು ಮತ್ತೆ ಇಲ್ಲಿ ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಇದೆಯಲ್ಲ, ಅಲ್ಲಿಗೆ ಬಂದು ಮತ್ತೆ ಇಲ್ಲಿ ಸರ್ಚ್ ಬಾರಲ್ಲಿ ಯುವನಿಧಿ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ನಾವು ಕಾಣಿಸ್ತಿದೆಯಲ್ಲ, Yuvanidhi application for monthly unemployment self declaration, ಅದ್ರ ಮೇಲೆ ಟ್ಯಾಪ್ ಮಾಡಿ, ಕ್ಲಿಕ್ ಮಾಡಿ. ಅಲ್ಲಿ ಒಂದ್ಸಲ ಟ್ಯಾಪ್ ಮಾಡಾಕ್ತಿದಂಗೆ ಆಧಾರ್ ಅಥೆಂಟಿಕೇಶನ್ ಅಂತ ಕೇಳಿಸ್ತಿದೆ, ಆಧಾರ್ ದೃಢೀಕರಣ. ಆಸ್ ಯೂಶುವಲ್ ನೀವು ಮತ್ತೆ ಇದೆಲ್ಲ ಮಾಡಬೇಕಾಗುತ್ತೆ. ಜಸ್ಟ್ ನೀವು ಆಧಾರ್ ನಂಬರ್ನ ಎಂಟರ್ ಮಾಡಿ, ಕನ್ಸೆಂಟ್ಗೆ ಅಗ್ರೀಡ್ ಕೊಟ್ಟು OTP based verification, ನಿಮ್ಗೆ ಯಾವ್ದು ಬೇಕು OTP based ವೆರಿಫಿಕೇಷನ್ನೇ ಮಾಡ್ಕೊಳ್ಳಿ. ಜಸ್ಟ್ ಜನರೇಟ್ OTP ಕೊಡಿ.
OTP ಬಂದಿದ ತಕ್ಷಣ OTPನ ಎಂಟರ್ ಮಾಡಿ, ಸಬ್ಮಿಟ್ ಮಾಡಿ. OTPನ ಎಂಟರ್ ಮಾಡಾಗ್ತದಂಗೆ ಗೆಟ್ ಆಧಾರ್ ಡೀಟೇಲ್ಸ್. ನೀವು ಇಲ್ಲಿ ಆಧಾರ್ ಡೀಟೇಲ್ಸ್ ಕೊಡ್ತಿದಂಗೆ ನಿಮ್ಮದು ನೇಮ್ ಆಗಿರ್ಬೋದು, ನಿಮ್ಮ ರಿಜಿಸ್ಟರ್ ನಂಬರ್ ಆಗಿರ್ಬೋದು, ನಿಮ್ಮ Yuvanidhi registration application reference number, ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು ಅಕ್ನಾಲಜ್ಮೆಂಟ್ ಬಂದಿರುತ್ತಲ್ಲ ಅದ್ರದ್ದು ರೆಫರೆನ್ಸ್ ನಂಬರು, ಮತ್ತು ಯಾವ ಮಂತ್ ಮಾಡ್ತಾ ಇದ್ದೀರಾ ಅದು ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ತೋರಿಸುತ್ತೆ. ಜಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡಿ, ಸೆಲ್ಫ್ ಡಿಕ್ಲರೇಷನ್ ಕನ್ಸೆಂಟ್ ಕೇಸ್ ಕೊಟ್ಟು ಇಲ್ಲಿ ನಿಮ್ಮ ಒಂದು ಏನು ವರ್ಡ್ ವೆರಿಫಿಕೇಶನ್ ಇದೆ ಅಥವಾ ಕ್ಯಾಪ್ಚಾ ವೆರಿಫಿಕೇಶನ್ ಇದೆ ಅಲ್ಲ, ಅದನ್ನು ಎಂಟರ್ ಮಾಡಿ. ಇಲ್ಲಿ ಒಂದ್ಸಲ ಸಬ್ಮಿಟ್ ಕೊಟ್ಟಾಗ್ತದೆ, ನೀವು ಮತ್ತೆ ಇನ್ನೊಂದ್ಸಲ ಇಲ್ಲಿ ಸಬ್ಮಿಟ್ ಕೊಡಬೇಕಾಗುತ್ತೆ. ಮತ್ತೆ ಇನ್ನೊಂದ್ಸಲ ಇಲ್ಲಿ ಸಬ್ಮಿಟ್ ಕೊಡಿ. ನಿಮಗೆ ಈ ಅಕ್ನಾಲಜ್ಮೆಂಟ್ ಬೇಕಂದ್ರೆ ಪ್ರಿಂಟ್ ತಗೊಂಡು ಇಟ್ಕೊಳ್ಳಿ, ಇಲ್ಲ ಸ್ಕ್ರೀನ್ ಶಾಟ್ ಹೊಡೆದು ಏನೋ ಹೆಂಗ್ ಬೇಕು ನಿಮ್ಗೆ ಹಂಗೆ ಸೇವ್ ಮಾಡಿ ಇಟ್ಕೊಳ್ಳಿ ಫಾರ್ ಫ್ಯೂಚರ್ ರೆಫರೆನ್ಸ್. ಒಂದ್ಸಲ ನಿಮ್ಗೆ ಇಲ್ಲಿ ಅಕ್ನಾಲಜ್ಮೆಂಟ್ ಬಂತಂದ್ರೆ ನಿಮ್ದು ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿರುತ್ತೆ ಅಂತ.
ನಾನು ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಇನ್ನೂ ಮಾಡ್ತಾ ಇರ್ತೀನಿ, ನಿಮಗೆ ಕಲಿಸ್ಕೊಡ್ತಾ ಇರ್ತೀನಿ, ನಮ್ಮ ಪ್ರೀತಿ ಬೆಳೆಸ್ತಾ ಇರ್ತೀನಿ. ಬಾಯ್.